ಒಂದು ಕಂದಾಯ ಗ್ರಾಮ ಅಥವಾ ಉಪಗ್ರಾಮ ಅಂತ ಡಿಕ್ಲೇರ್ ಮಾಡಿ ಅವ್ರಿಗೆ ನೂರು ಪಟ್ಟು ಕಂದಾಯದ ನೂರು ಪಟ್ಟು ಮಾತ್ರ ಪ್ರಾವಿಷನ್ ಸರ್, ಅವ್ರಿಗೆ ಅಕ್ವಿಷನ್ ಅಲ್ಲ ಸರ್. ಇದು ಲ್ಯಾಂಡ್ ರಿಫಾರ್ಮ್ಸ್ ಕಾಂಪನ್ಸೇಷನ್. ಅವಾಗ ಏನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕಾಂಪನ್ಸೇಷನ್ ಆ ಖಾಸಗಿ ವ್ಯಕ್ತಿಗೆ ಕೊಟ್ಟು ಅದನ್ನ ಅದರ ಸಂಪೂರ್ಣ ಮಾಲೀಕತ್ವವನ್ನು ಸರ್ಕಾರ ತೆಗೆದುಕೊಂಡು ಅವ್ರಿಗೆ ಹಕ್ಕು ಕೊಡುವಂತ ಕಾಯ್ದೆ ಸರ್. ಇದು ನೈನ್ಟೀನ್ ಸೆವೆಂಟಿ ತ್ರೀ ಇಂದ ಇರುವಂತ ಕಾಯ್ದೆ ಸರ್. ಅದು ತಿದ್ದುಪಡಿ ತಂದು ನೈಂಟಿ ಫೋರ್ ಡಿ ನಲ್ಲಿ ಸೈಟ್ಸು ಕೊಡೋಕೆ ಪ್ರಾವಿಷನ್ ಮಾಡಿದ್ದಾರೆ. ಸಿ ನಲ್ಲಿ ಇದೆ ಸರ್ ಅವ್ರಿಗೆ.
ಸೊ ಸರ್ಕಾರದ ಸರ್ಕಾರದ ಶಾಲೆ ಆಸ್ತಿ ಅವ್ರು
ಹಾ ಸರ್, ಹಾ ಸರ್. ಇಲ್ಲ, ಸರ್ಕಾರದ ಆಸ್ತಿ ಓಕೆ ಸರ್.
ಸರ್ಕಾರಿ ಶಾಲೆ ಇದೆ, ಅಲ್ಲಿ ಎಡ್ಜಲ್ಲಿ
ಹಾ, ಶಾಲೆಗೆ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಶಾಲೆ ಒತ್ತುವರಿ ಮಾಡ್ಕೊಂಡು ಆಬ್ವಿಯಸ್ಲಿ ಈಗ ಕಾನೂನು ಪ್ರಕಾರ ಅದು
ಓಕೆ ಓಕೆ. ಆ ಮುಖ್ಯಮಂತ್ರಿಗಳು ಬಂದಾಗ ನಾವು ಎರಡ್ ಸಾವಿರ ಜನಕ್ಕೆ ಕಂದಾಯ ಇಲಾಖೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಇಡೀ ಕಂದಾಯ ಇಲಾಖೆ ಟೀಮ್ ಬಹಳ ಒಳ್ಳೆ ಇದು ಮಾಡಿ ಸಬ್ಮಿಟ್ ಮಾಡಿ ಎಲ್ಲ ಮಾಡಿದ್ದಾರೆ ಸರ್. ಅದನ್ನ ನಾವು ಈ ಜಿಲ್ಲೆಯಲ್ಲಿ ಹೆಚ್ಚು ಮಾಡ್ತೀವಿ ಸರ್.
ಸೆಕೆಂಡ್, ಈಗ ಏನು ಡೆಮಾಲಿಷನ್ ಮಾಡಿದಾರಲ್ಲ, ಆ ಮಿಷಿನ್ ಮೋಡಲ್ಲೇ ನಾವು ಕೂಡ ನಾವು ಮಾಡಬೇಕಾಗ್ತದೆ. ಅದು ಸ್ವಲ್ಪ ನೀವು ಆಮೇಲೆ ಮತ್ತೆ ಮಾತಾಡ್ಕೊಂಡು ಅದಕ್ಕೆ ಮಾನದಂಡ ಏನು ಅಂತ ಹೇಳಿ ಎಲ್ಲ ಡಿಸ್ಟ್ರಿಕ್ಟ್ ಸಿ ಒ ಮೂಲಕ ನಾವು ಕಳ್ಸೋಣ. That is very important.
Yes, act ಮತ್ತೆ ಈ ನೈಂಟಿ ಫೋರ್ ಡಿ ಎರಡರಲ್ಲಿ ಮಾತ್ರ ಖಾಸಗಿ ಜಾಗವನ್ನು ವಿತೌಟ್ ಅಕ್ವಿಸಿಷನ್ ಸಂಪೂರ್ಣ ಸರ್ಕಾರ ಮಾಲೀಕತ್ವ ತಗೊಳ್ಳೋಕೆ ಅವಕಾಶ ಇರುವಂತದ್ದು ವಿತ್ ಮೀಗರ್ ಕಾಂಪನ್ಸೇಷನ್. ಅದರ್ವೈಸ್ ಸರ್ ಭೂ ಸ್ವಾಧೀನ ಮಾಡಬೇಕಂದ್ರೆ ಒಂದು ಎಕರೆ ಐವತ್ತು ಲಕ್ಷ, ಅರವತ್ತು ಲಕ್ಷ, ಒಂದು ಕೋಟಿ ಇವತ್ತಿನ ಮಾರುಕಟ್ಟೆ ಮೌಲ್ಯ ಬಂದ್ಬಿಡುತ್ತೆ ಸರ್. ಅದು not possible sir. ಹಾಗಾಗಿ ಇದು ದೊಡ್ಡ ಟೂಲ್ ಸರ್ ಇದು. ಅದನ್ನು ಬಳಸ್ಕೊಂಡು ನಾವು ಶಾಲೆಗಳನ್ನು ಸೆಕ್ಯೂರ್ ಮಾಡ್ತೇವೆ ಸರ್ ಮುಂದಿನ ದಿನಗಳಲ್ಲಿ. ಯಾರ್ಯಾರು ಕೊಡಲ್ಲ ಅಂತಾರೆ ಅವೆಲ್ಲವನ್ನೂ ಉಪಗ್ರಾಮ ಮಾಡಿಸಿದ್ರೆ ಅವೆಲ್ಲ ನಮ್ಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಸರ್. ನೈಂಟಿ ಫೋರ್ ಡಿ ನಲ್ಲಿ ಓನರ್ಶಿಪ್ ಬಂದ್ಬಿಡುತ್ತೆ ಸರ್. ಸೊ ಅದನ್ನೊಂದು ಪಟ್ಟಿ ಮಾಡಿಕೊಂಡು ನಾವು ಮಾಡಿಸುವಂತ ಕೆಲಸ ಮಾಡ್ತೀವಿ. ನೆಕ್ಸ್ಟ್ ಸರ್, ಶಾಲಾ ಮೂಲಭೂತ ಸೌಕರ್ಯಗಳು.
We have spoken performance
S, ಹಾಂ
ಕೆಲವು ತುರುವೇಕೆರೆ.
ಸ್ವಲ್ಪ ನೋಡಿ ಸಾಹೇಬ್ರು ಹೇಳ್ತಾ ಇರೋದು ಒಟ್ಟು ಶಾಲೆಗಳ ಸಂಖ್ಯೆ ತುರುವೇಕೆರೆ ಇನ್ನೂರ ಐವತ್ತೊಂಬತ್ತು, ಇನ್ನೂ ಕೂಡ ಬಾಕಿ ಇರುವಂತದ್ದು ನೂರ ಮೂವತ್ತೆಂಟು ಸರ್ಕಾರಿ ಶಾಲೆಗಳಿಗೆ ಈ ಸ್ವತ್ತು ಬಾಕಿ ಇದೆ. ಇಒ ಇಒ ತುರುವೇಕೆರೆ ಅವರು ಮಾತಾಡಿ.